ChampionsTrophyFinal ಫೈಟ್ಗೆ ಕೌಂಟ್ ಡೌನ್ ಶುರುವಾಗಿದೆ. ಹನ್ನೆರಡು ವರ್ಷಗಳ ಬಳಿಕ ಟೀಂ ಇಂಡಿಯಾ ಮತ್ತೆ ಚಾಂಪಿಯನ್ಸ್ ಟ್ರೋಫಿಯ ಚಾಂಪಿಯನ್ ಆಗೋಕೆ ಹೊರಟಿದೆ. ಮತ್ತೊಂದೆಡೆ ಡೇಂಜರಸ್ ನ್ಯೂಜಿಲೆಂಡ್ ದುಬೈನಲ್ಲಿ ದರ್ಬಾರ್ ನಡೆಸೋಕೆ ತುದಿಗಾಲಲ್ಲಿ ನಿಂತಿದೆ. ಹಾಗಾದ್ರೆ ಪ್ರಶಸ್ತಿ ಗೆಲ್ಲೋ ಫೇವರೇಟ್ ತಂಡ ಯಾವುದು? ಯಾವ ತಂಡಕ್ಕೆ ಸೂಪರ್ ಸಂಡೇ ಆಗಲಿದೆ? ದುಬೈನಲ್ಲಿ ಇಂದು ಟೀಂ ಇಂಡಿಯಾ ಮತ್ತು New Zealand one last time ಅದೃಷ್ಟದ ಪರೀಕ್ಷೆಗೆ ಇಳಿಯಲಿದೆ. ಟೂರ್ನಿಯಲ್ಲಿ ಒಂದೇ ಒಂದು ಪಂದ್ಯ ಸೋಲದ ಟೀಂ ಇಂಡಿಯಾ ಫೈನಲ್ನಲ್ಲೂ ಗೆದ್ದು ಬೀಗುವ ತವಕದಲ್ಲಿದೆ. ಇನ್ನು ಲೀಗ್ನಲ್ಲಿ ರೋಹಿತ್ ಪಡೆಯ ವಿರುದ್ಧ ಸೋಲು ಅನುಭವಿಸಿದ ಕಿವೀಸ್ ಇಂದು ಸೇಡು ತೀರಿಸಿಕೊಳ್ಳುವ ಲೆಕ್ಕಾಚಾರದಲ್ಲಿದೆ. ಹಾಗಾದ್ರೆ ಉಭಯ ತಂಡಗಳ ಸ್ಟ್ರೆಂತ್ ಏನು, ವೀಕ್ನೆಸ್ ಏನು? ನೋ ಡೌಟ್, ಟೀಂ ಇಂಡಿಯಾಕ್ಕೆ ಬ್ಯಾಟಿಂಗ್ ಬಿಗ್ ಸ್ಟ್ರೆಂತ್. ನಾಯಕ ರೋಹಿತ್ ಶರ್ಮಾ ಅಗ್ರೆಸಿವ್ ಬ್ಯಾಟಿಂಗ್ ಅಪ್ರೋಚ್ ಇತರ ಬ್ಯಾಟ್ಸ್ಮನ್ಗಳ ಆತ್ಮವಿಶ್ವಾಸ ಹೆಚ್ಚಿಸಿದ್ರೆ big match player Virat Kohli retake big match player Virat Kohli ಫಾರ್ಮ್ನಲ್ಲಿರುವುದು ತಂಡದ ಬಲ ಹೆಚ್ಚಿಸಿದೆ. ಮಿಡಲ್ ಆರ್ಡರ್ನಲ್ಲಿ ಶ್ರೇಯಸ್ ಅಯ್ಯರ್, ಅಕ್ಷರ್ ಪಟೇಲ್ ಮತ್ತು ಕೆಎಲ್ ರಾಹುಲ್ ಬ್ಯಾಟ್ನಿಂದ ಕಾಂಟ್ರಿಬ್ಯೂಟ್ ಮಾಡ್ತಿದ್ದಾರೆ. ಜೊತೆಗೆ ಟೀಂ ಇಂಡಿಯಾದ ಹೆವಿ ಸ್ಪಿನ್ ಅಟ್ಯಾಕ್ ತಂಡಕ್ಕೆ ಉತ್ತಮ ಫಲಿತಾಂಶ ನೀಡ್ತಾ ಇದೆ. ಟೀಂ ಇಂಡಿಯಾ ಫೈನಲ್ಸ್ ಗೆಲ್ಲಬೇಕಾದ್ರೆ ಮೊದಲು ತನ್ನ ವೀಕ್ನೆಸ್ ಅನ್ನ ಸರಿಪಡಿಸಿಕೊಳ್ಳಬೇಕಿದೆ. ಮೊದಲಿಗೆ ಟೀಂ ಇಂಡಿಯಾಕ್ಕೆ ಉತ್ತಮ ಆರಂಭವೇ ಸಿಗ್ತಿಲ್ಲ. ಬಾಂಗ್ಲಾ ವಿರುದ್ಧ ರೋಹಿತ್ ಮತ್ತು ಗಿಲ್ ಅರವತ್ತೊಂಬತ್ತರ ಜೊತೆಯಾಟ ಆಡಿದ್ದು, ಬ್ರಿಟ್, ಪಾಕ್, ನ್ಯೂಜಿಲೆಂಡ್ ಮತ್ತು ಆಸೀಸ್ ವಿರುದ್ಧ ಉತ್ತಮ ಜೊತೆಯಾಟ ಬಂದಿಲ್ಲ. ಆರಂಭಿಕ ಶುಭ್ಮನ್ ಗಿಲ್ ಟೂರ್ನಿಯ ಮೊದಲ ಪಂದ್ಯದಲ್ಲಿ ಬಾಂಗ್ಲಾದೇಶ್ ವಿರುದ್ಧ ಶತಕ ಸಿಡಿಸಿದ್ದು ಬಿಟ್ಟರೆ ಕಳೆದ ಮೂರು ಪಂದ್ಯಗಳಿಂದ ಫುಲ್ ಸೈಲೆಂಟ್ ಆಗಿಬಿಟ್ಟಿದ್ದಾರೆ. ಅನುಭವಿ ವೇಗಿ ಮೊಹಮ್ಮದ್ ಶಮಿ ಮೇಲೆ ಟೀಂ ಇಂಡಿಯಾ ಹೆಚ್ಚು ಡಿಪೆಂಡ್ ಆಗಿರೋದು ಒಳ್ಳೆಯದಲ್ಲ. ಟೂರ್ನಿಯಲ್ಲಿ ಕೆಟ್ಟ ಫೀಲ್ಡಿಂಗ್ ಮಾಡಿ ಕ್ಯಾಚ್ಗಳನ್ನು ಡ್ರಾಪ್ ಮಾಡಿರುವ ಟೀಂ ಇಂಡಿಯಾ ಫೈನಲ್ನಲ್ಲಿ ಆ ತಪ್ಪನ್ನ ಮಾಡಬಾರದು. ಇನ್ನು ರೋಹಿತ್ ಶರ್ಮಾ ನಾಯಕತ್ವದಲ್ಲಿ ಟೀಂ ಇಂಡಿಯಾಕ್ಕೆ ಫೈನಲ್ ಫೋಬಿಯಾ ಇದ್ದಂತೆ. ನಾಯಕನಾಗಿ ರೋಹಿತ್ ಶರ್ಮಾ ನಾಲ್ಕು ಐಸಿಸಿ ಟೂರ್ನಿಯ ಫೈನಲ್ನಲ್ಲಿ ಕೇವಲ ಒಂದೇ ಒಂದು ಬಾರಿ ಮಾತ್ರ ಕಪ್ ಎತ್ತಿ ಹಿಡಿದಿದ್ದಾರೆ. ಆಗಿದೆ. ಹನ್ನೆರಡು ವರ್ಷಗಳ ಬಳಿಕ ಟೀಂ ಇಂಡಿಯಾ ಮತ್ತೆ ಚಾಂಪಿಯನ್ಸ್ ಟ್ರೋಫಿಯ ಚಾಂಪಿಯನ್ ಆಗೋಕೆ ಹೊರಟಿದೆ. ಮತ್ತೊಂದೆಡೆ ಡೇಂಜರಸ್ ನ್ಯೂಜಿಲೆಂಡ್ ದುಬೈನಲ್ಲಿ ದರ್ಬಾರ್ ನಡೆಸೋಕೆ ತುದಿಗಾಲಲ್ಲಿ ನಿಂತಿದೆ. ಹಾಗಾದ್ರೆ ಪ್ರಶಸ್ತಿ ಗೆಲ್ಲೋ ಫೇವರೇಟ್ ತಂಡ ಯಾವುದು? ಯಾವ ತಂಡಕ್ಕೆ ಸೂಪರ್ ಸಂಡೇ ಆಗಲಿದೆ? ದುಬೈನಲ್ಲಿ ಇಂದು ಟೀಂ ಇಂಡಿಯಾ ಮತ್ತು New Zealand one last time ಅದೃಷ್ಟದ ಪರೀಕ್ಷೆಗೆ ಇಳಿಯಲಿದೆ. ಟೂರ್ನಿಯಲ್ಲಿ ಒಂದೇ ಒಂದು ಪಂದ್ಯ ಸೋಲದ ಟೀಂ ಇಂಡಿಯಾ ಫೈನಲ್ನಲ್ಲೂ ಗೆದ್ದು ಬೀಗುವ ತವಕದಲ್ಲಿದೆ. ಇನ್ನು ಲೀಗ್ನಲ್ಲಿ ರೋಹಿತ್ ಪಡೆಯ ವಿರುದ್ಧ ಸೋಲು ಅನುಭವಿಸಿದ ಕಿವೀಸ್ ಇಂದು ಸೇಡು ತೀರಿಸಿಕೊಳ್ಳುವ ಲೆಕ್ಕಾಚಾರದಲ್ಲಿದೆ. ಹಾಗಾದ್ರೆ ಉಭಯ ತಂಡಗಳ ಸ್ಟ್ರೆಂತ್ ಏನು, ವೀಕ್ನೆಸ್ ಏನು? ನೋ ಡೌಟ್, ಟೀಂ ಇಂಡಿಯಾಕ್ಕೆ ಬ್ಯಾಟಿಂಗ್ ಬಿಗ್ ಸ್ಟ್ರೆಂತ್. ನಾಯಕ ರೋಹಿತ್ ಶರ್ಮಾ ಅಗ್ರೆಸಿವ್ ಬ್ಯಾಟಿಂಗ್ ಅಪ್ರೋಚ್ ಇತರ ಬ್ಯಾಟ್ಸ್ಮನ್ಗಳ ಆತ್ಮವಿಶ್ವಾಸ ಹೆಚ್ಚಿಸಿದ್ರೆ big match player Virat Kohli retake Big match player Virat Kohli ಫಾರ್ಮ್ನಲ್ಲಿರೋದು ತಂಡದ ಬಲ ಹೆಚ್ಚಿಸಿದೆ. ಮಿಡಲ್ ಆರ್ಡರ್ನಲ್ಲಿ ಶ್ರೇಯಸ್ ಅಯ್ಯರ್, ಅಕ್ಷರ್ ಪಟೇಲ್ ಮತ್ತು ಕೆಎಲ್ ರಾಹುಲ್ ಬ್ಯಾಟ್ನಿಂದ ಕಾಂಟ್ರಿಬ್ಯೂಟ್ ಮಾಡ್ತಿದ್ದಾರೆ. ಜೊತೆಗೆ ಟೀಂ ಇಂಡಿಯಾದ ಹೆವಿ ಸ್ಪಿನ್ ಅಟ್ಯಾಕ್ ತಂಡಕ್ಕೆ ಉತ್ತಮ ಫಲಿತಾಂಶ ನೀಡ್ತಾ ಇದೆ. ಟೀಂ ಇಂಡಿಯಾ ಫೈನಲ್ಸ್ ಗೆಲ್ಲಬೇಕಾದ್ರೆ ಮೊದಲು ತನ್ನ ವೀಕ್ನೆಸ್ ಅನ್ನ ಸರಿಪಡಿಸಿಕೊಳ್ಳಬೇಕಿದೆ. ಮೊದಲಿಗೆ ಟೀಂ ಇಂಡಿಯಾಕ್ಕೆ ಉತ್ತಮ ಆರಂಭವೇ ಸಿಗ್ತಿಲ್ಲ. ಬಾಂಗ್ಲಾ ವಿರುದ್ಧ ರೋಹಿತ್ ಮತ್ತು ಗಿಲ್ ಅರವತ್ತೊಂಬತ್ತರ ಜೊತೆಯಾಟ ಆಡಿದ್ದು, ಬ್ರಿಟ್, ಪಾಕ್, ನ್ಯೂಜಿಲೆಂಡ್ ಮತ್ತು ಆಸೀಸ್ ವಿರುದ್ಧ ಉತ್ತಮ ಜೊತೆಯಾಟ ಬಂದಿಲ್ಲ. ಆರಂಭಿಕ ಶುಭ್ಮನ್ ಗಿಲ್ ಟೂರ್ನಿಯ ಮೊದಲ ಪಂದ್ಯದಲ್ಲಿ ಬಾಂಗ್ಲಾದೇಶ್ ವಿರುದ್ಧ ಶತಕ ಸಿಡಿಸಿದ್ದು ಬಿಟ್ಟರೆ ಕಳೆದ ಮೂರು ಪಂದ್ಯಗಳಿಂದ ಫುಲ್ ಸೈಲೆಂಟ್ ಆಗಿಬಿಟ್ಟಿದ್ದಾರೆ. ಅನುಭವಿ ವೇಗಿ ಮೊಹಮ್ಮದ್ ಶಮಿ ಮೇಲೆ ಟೀಂ ಇಂಡಿಯಾ ಹೆಚ್ಚು ಡಿಪೆಂಡ್ ಆಗಿರೋದು ಒಳ್ಳೆಯದಲ್ಲ. ಟೂರ್ನಿಯಲ್ಲಿ ಕೆಟ್ಟ ಫೀಲ್ಡಿಂಗ್ ಮಾಡಿ ಕ್ಯಾಚ್ಗಳನ್ನು ಡ್ರಾಪ್ ಮಾಡಿರುವ ಟೀಂ ಇಂಡಿಯಾ ಫೈನಲ್ನಲ್ಲಿ ಆ ತಪ್ಪನ್ನ ಮಾಡಬಾರದು. ಇನ್ನು ರೋಹಿತ್ ಶರ್ಮಾ ನಾಯಕತ್ವದಲ್ಲಿ ಟೀಂ ಇಂಡಿಯಾಕ್ಕೆ ಫೈನಲ್ ಫೋಬಿಯಾ ಇದ್ದಂತೆ. ನಾಯಕನಾಗಿ ರೋಹಿತ್ ಶರ್ಮಾ ನಾಲ್ಕು ಐಸಿಸಿ ಟೂರ್ನಿಯ ಫೈನಲ್ನಲ್ಲಿ ಕೇವಲ ಒಂದೇ ಒಂದು ಬಾರಿ ಮಾತ್ರ ಕಪ್.